ಇನ್ನು ಬಿಗ್ ಬಾಸ್ನಲ್ಲಿ ಇವ್ರದಂಥ ರೀತಿಯಲ್ಲಿ ಜೋಡಿಗಳು ಹೆಸರು ಮಾಡಿದರು. ಅದು ಅಕ್ಷತಾ ಮತ್ತು ರಾಕೇಶ್ ಅವರು. ಇವರಿಬ್ಬರು ಕೂಡ ಈಗ ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಇವರಿಬ್ಬರು ಆಗಿದ್ದು ಏನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಬಿಗ್ ಬಾಸ್ನಲ್ಲಿ ಇವರಿಬ್ಬರು ಸಂದರ್ಭದಲ್ಲಿ ಅಕ್ಷತಾಗೆ ಆಗಾಗಲೇ ಮದುವೆ ಆಗಿ ಡೈವರ್ಸ್ ಆಗಿತ್ತು. ಇನ್ನು ರಾಕೇಶ್ ಕೂಡ ಇನ್ನೂ ಮದುವೆನೂ ಸಹ ಆಗಿರಲಿಲ್ಲ. ಇನ್ನು ಇವರಿಬ್ಬರು ಜೋಡಿ ನೋಡಿ ಹೊರಗೆ ಬಂದ ನಂತರ ಮದುವೆ ಆಗ್ತಾರೆ ಅಂತ ಅಂದ್ಕೊಂಡಿದ್ರು. ಯಾಕೆಂತಂದರೆ ಬಿಗ್ ಬಾಸ್ ಮನೆಯವರು ಅಷ್ಟು ಮಟ್ಟಿಗೆ ಲವ್ ಮಾಡ್ತಿದ್ರು, ಅಷ್ಟು ಮಟ್ಟಿಗೆ ಅಂಟ್ಕೊಂಡಿರ್ತಿದ್ರು, ಅಷ್ಟು ಮಟ್ಟಿಗೆ ರೊಮ್ಯಾಂಟಿಕ್ ಆಗಿರ್ತಿದ್ರು ಇವರು ಜೋಡಿಗಳು ಅಂತ ಹೇಳ್ಬೋದು. ಇನ್ನು ಇಂಥ ಜೋಡಿಗಳು ಎಲ್ಲಿ ಹೋದ್ರು ಅಂತಲೇ ಎಲ್ಲ ಇಷ್ಟ ನಮಗೆ ಗೊತ್ತೇ ಇಲ್ಲ. ಇತ್ತೀಚೆಗೆ ಯಾವುದೋ ಒಂದು ಯೂಟ್ಯೂಬ್ನಲ್ಲಿ ಇವ್ರ ಬಗ್ಗೆ ಕಂಡುಹಿಡಿಯಲು ಹೋದಾಗಲೇ ಗೊತ್ತಾಗಿದ್ದು, ಅಕ್ಷತಾ ಅವರು ಸದ್ಯೀಗ ರಂಗಭೂಮಿಯಲ್ಲಿ ನಾಟಕಗಳಲ್ಲಿ ಡೈರೆಕ್ಟ್ ಮಾಡೋದ್ರ ಮೂಲಕ ತಮ್ಮ ಜೀವನವನ್ನು ಸಾಗಿಸ್ತಿದ್ದಾರೆ. ಇನ್ನು ರಾಕೇಶ್ ಅವರು ಸ್ವಂತ ಅವರು ಮದುವೆ ಆಗಿ ಫಾರಿನಲ್ಲಿ ಹೋಗಿ ಲೈಫ್ ಕೂಡ ಸೆಟಲ್ ಆದರು ಅಂತ ಹೇಳ್ಬರುತ್ತೆ. ಸದ್ಯ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಓದಿದಂಥ ಪರಿಣಾಮವಾಗಿ ಸದ್ಯ ಅಲ್ಲೇ ಹೋಗಿ ಮದುವೆ ಕೂಡ ಆಗಿದ್ದಾರೆ. ಮತ್ತು ಅಲ್ಲೇ ಅಮೆರಿಕದಲ್ಲಿ ವಾಸವಾಗಿದ್ದಂಥ ಹುಡುಗಿ ಜೊತೆ ಮದುವೆಯಾಗಿ ಅಮೆರಿಕಾಗೆ ಹೋಗಿ ಸೆಟಲ್ ಆದರು. ಹಾಗಾದರೆ ಬಿಗ್ ಬಾಸ್ನಲ್ಲಿ ಉಳ್ಕೊಳ್ಳೋಕ್ಕೋಸ್ಕರ ಇಷ್ಟು ಮಟ್ಟಿಗೆ ಆಟ ಆಟಾಡ್ತಿದ್ದಾರೆ ಎಂಬುದೇ ಯಕ್ಷ ಪ್ರಶ್ನೆ ಆಗುತ್ತೆ. ಇವೆಲ್ಲ ಕೇವಲ ಬಿಗ್ ಬಾಸ್ ಒಳಗೆ ಇರುವಂಥ ಲವ್ ಜೋಡಿಗಳು ಮಾತ್ರ.